ಒಂದು ಬೆಳಿಗ್ಗೆ ಒಂದು 3, 3:30 ಹೊತ್ತಿಗೆ ನಮ್ಮ ಬಾಗಿಲಿಗೆ ಯಾರೋ ಬಂದು ತಟ್ಟಿದಾಗೆ ಜೋರು ತಟ್ತಾ ಇದ್ರು. ಬಾಗಿಲು ತೆಗಿ, ಬಾಗಿಲು ತೆಗಿ, ಆರಿಫ್ ಬಾಗಿಲು ತೆಗಿ, ಬಾಗಿಲು ತೆಗಿ, ನನ್ನನ್ನು ಯಾರೋ ಚೂರಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ರಕ್ತ ಹೋಗ್ತಾ ಇದೆ, ನನ್ನ ಹಾಸ್ಪಿಟಲ್ ಸೇರಿಸಿ ಅಂತ ಬಾಗಿಲು ತಟ್ತಾ ಇದ್ರು. ನಾನು 3, 3:30 ಗಂಟೆ ನಿದ್ರೆದ ಟೈಮಲ್ಲ, ಹಂಗೆ ಈ ಒಂದು ಬಾಗಿಲು ಸೌಂಡ್ ಕೇಳಿ, ಶಬ್ದ ಕೇಳಿ ನಾನು ಹೊರಗಡೆ ಬಂದೆ. ಬಂದು ನೋಡುವಾಗ ಇವನು, ನಾನು ನಿಜವಾಗಿ ನಾನು ಕಿಟಕಿಯಿಂದ ನೋಡುವವನು, ಮತ್ತು ಇವನು ಹೇಳಿದ, ನಾನು ನೌಶಾದ್ ಆರಿಫ್ ಬಾಗಿಲು ತೆಗಿ, ನನಗೆ ಚೂರಿಯಿಂದ ಅಟ್ಯಾಕ್ ಮಾಡಿದ್ದಾರೆ, ನನಗೆ ನನ್ನನ್ನು ಹಾಸ್ಪಿಟಲ್ ಸೇರಿಸಿ ಅಂತ ಹೇಳ್ತಾ ಇದ್ದ. ಹಂಗೆ ನಾನು ಡೈರೆಕ್ಟ್ ಬಾಗಿಲು ಎತ್ತೈತೆ ತೆಗೆದು ಅವನನ್ನು ಒಳಗಡೆ ಕರ್ಕೊಂಡು ಹೋದೆ. ಒಳಗೆ ಕರ್ಕೊಂಡು ಹೋಗಿ ಒಂದು ನಿಮಿಷ ಆಗುವಾಗ ನಾನು ಕೇಳಿದ ಅವನಲ್ಲಿ, ಏನಾಯಿತು, ನನಗೆ ಅಟ್ಯಾಕ್ ಮಾಡಿದ್ದಾರೆ, ಫ್ರಂಟಲ್ಲಿ ಏನು ಒಂದು ರಕ್ತ ಏನಿರಲಿಲ್ಲ. ಮತ್ತೆ ಒಳಗೆ ಕರ್ಕೊಂಡು ಹೋಗುವಾಗ ನೆಲದಲ್ಲಿ ನೋಡ್ತೇನೆ ಫುಲ್ಲು ಬ್ಲಡ್ ಇದೆ. ಮತ್ತೆ ನನ್ನ ತಮ್ಮನನ್ನು ಎಬ್ಬಿಸಿ ಕಾರಲ್ಲಿ ಹಾಕಿ ಒಂದು 5 ನಿಮಿಷದಲ್ಲಿ ನಾವು ಹಾಸ್ಪಿಟಲ್ಗೆ ಮುಟ್ಟಿಸಿದೆವು. ನಾವು ಈಗ ಹುಷಾರಿದ್ದಾನಂತ ಮೆಸೇಜ್ ಅಷ್ಟೇ.
ಎಷ್ಟು ಜನ ಅಟ್ಯಾಕ್ ಮಾಡಿದ್ರು?
ಅಟ್ಯಾಕ್ ಅವನು ಹೇಳ್ತಾ ಇದ್ದ 3-4 ಜನ ಇದ್ದರು, ಮತ್ತೆ ನಾನು ಬೊಬ್ಬೆ ಹಾಕುವಾಗ ಓಡಿದ್ರು ಅಂತ ಅವನು ಹೇಳ್ತಾ ಇದ್ದಾನೆ ಸ್ಟೇಟ್ಮೆಂಟ್. ಮತ್ತೆ ನಾವು ನೋಡಿಲ್ಲ, ನಾವು ಬಾಗಿಲು ತೆರೆಯುವಾಗ ನೋಡಿದೆ, ಹೊರಗಡೆ ನೋಡಿದೆ, ಯಾರು ಇರಲಿಲ್ಲ. ಮತ್ತೆ ಅವನನ್ನು ಅದೇ ಕಾರಲ್ಲಿ ಹಾಕಿ ಹಾಸ್ಪಿಟಲ್ ಕರ್ಕೊಂಡು ಹೋದೆ ನಾನು.
ಬೆಳಿಗ್ಗೆ ಸರಿಸುಮಾರು ಒಂದು 3:10, 3:15 ನಾವು ಕೆಲಸಕ್ಕೆ ಹೋಗೋ ಮಾರ್ಕೆಟ್ ಹೋಗೋ ಟೈಮಲ್ಲಿ ಒಂದು ಆಗುಂತಕರು 3 ಮಂದಿ 2 ಬೈಕಲ್ಲಿ ಬಂದರು. ಬೈಕಲ್ಲಿ ಬರುವಾಗ ನಾನು ಈ ಕಡೆಯಿಂದ ಬರ್ತಾ ಇದ್ದೆ, ಅವನು ಸ್ವಲ್ಪ ಮುಂದ್ಗಡೆ ಇದ್ದ. ಬೈಕಲ್ಲಿ ಬಂದು ಅವರು ತಲ್ವಾರನ್ನು ಬೀಸಿದ್ದನು. ಆದ್ದರಿಂದ ಅವನು ಗಾಯಗೊಂಡು ರಕ್ತ ಮಡುವಲ್ಲಿ ನಾನು ಕೂಡ ಎದುರಿದ್ದೆ. ಯಾಕಂದರೆ ಆ ಸಮಯಕ್ಕೆ ನಾನು ಕೂಡ ಆತನ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಅವನು ಆ ಕಡೆಯಿಂದ ಓಡಿಕೊಂಡು ಬಂದು ಮನೆ ಬಾಗಿಲಿಗೆ ಓಡಿಕೊಂಡು ಬಂದ. ಅವರು ಬೈಕಿನಲ್ಲಿ ಆ ಕಡೆ ಹೋದರು. ಇಂಥ ಪರಿಸ್ಥಿತಿ ಕಣ್ಣೂರಲ್ಲಿ ಉಂಟಾಗಿದೆ. ನಾವೆಲ್ಲ ಈಗ ಭಯಭೀತರಾಗಿದ್ದೇವೆ. ಇದರಿಂದ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ ಅಷ್ಟೇ.
ಎಷ್ಟು ಜನ ಇದ್ರು ಅಲ್ಲಿ?
3 ಮಂದಿ ಇದ್ದರು, 2 ಬೈಕಲ್ಲಿ.
ಮೂರು ಮಂದಿ. ನೀವು ನೋಡಿದ್ದೀರಾ?
3 ಮಂದಿ ನಾನು ನೋಡಿದ್ದೀನಿ.
ಏನೋ ದಿನಗೂಲಿಗೋಸ್ಕರ ಮಂಗಳೂರಿಗೆ ಮಾರ್ಕೆಟ್ ಹೋಗುವಂಥ ವ್ಯಕ್ತಿಯಲ್ಲಿ 3 ಗಂಟೆ ಬಸ್ಸಿನ ವ್ಯವಸ್ಥೆ ನೋಡ್ಕೊಂಡು ಬರುವಾಗ ವ್ಯಕ್ತಿಯಲ್ಲಿ 3 ಜನ ವ್ಯಕ್ತಿ ಬಂದು ಅಟ್ಯಾಕ್ ಮಾಡಿ ಅವರಿಗೆ ಇಂಜುರಿ ಆಗಿದೆ. ಈಗಾಗಲೇ ಮಂಗಳೂರು ನೀಟು ಐಲ್ಯಾಂಡ್ ಹಾಸ್ಪಿಟಲ್ಲಿ ಅವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಕ್ರಿಟಿಕಲ್ ಫಂಕ್ಷನ್ ಅವರದ್ದು ತುಂಬ ಲಿವರ್ಗೆ ಎಫೆಕ್ಟ್ ಇದೆ ಅಂತ ಡಾಕ್ಟರ್ ಮಾಹಿತಿ ಬರ್ತಾ ಇದೆ. ಇಂಥ ಘಟನೆಗಳ ನಡುವೆ ಅಮಾಯಕ ದಿನಗೂಲಿ ಒಂದು ಬಡ ಕುಟುಂಬದಲ್ಲಿ ಬಂದಂಥ ವ್ಯಕ್ತಿ ಹುಡುಗ ಈ ಥರ ಅನಾವಶ್ಯವಾಗಿ ನಡ್ಕೊಂಡು ಹೋಗುವಂಥ ಈ ಏನು ಕಾನೂನು ರೀತಿಯ ಈ ಥರ ನೆಗ್ಲೆಕ್ಟ್ ಮಾಡುವಂಥದ್ದು ಇದು ಭಾರಿ ತುಂಬ ನೋವು ತಂದಿದೆ. ಇಂಥ ಅಮಾಯಕರನ್ನು ಇಟ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಆಗ್ರಹಿಸ್ತೇನೆ. ಮತ್ತು ಈ ಥರ ಅನೇಕ ಘಟನೆಗಳು ಅಮಾಯಕರಿಗೆ ಬಲಿಪಶು ಆಗ್ತಾ ಇದ್ದಾರೆ. ದಯವಿಟ್ಟು ಪೊಲೀಸ್ ಮತ್ತು ಜಿಲ್ಲಾಡಳಿತ ಹಾಗೂ ನಮ್ಮ ಏನು ಉಸ್ತುವಾರಿ ಸಚಿವರು ಗುಂಡೂರಾವ್ ಇದ್ದಾರೆ, ಅವರ ಮುಖಾಂತರ ಇದು ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ತೇನೆ. ಇಂಥ ಘಟನೆ ಮರುಕಳಿಸದ ಥರ ಮಾಡಬೇಕಂತ ನಾನು ಈ ಕಾನೂನು ಮತ್ತು ಏನು ಪೊಲೀಸ್ ಇಲಾಖೆಗೆ ನಾನು ಈ ಮುಖಾಂತರ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬೆಳಿಗ್ಗೆ ಸಾಧಾರಣ 3ರಿಂದ 3:30 ಅಂದಾಜಿಗೆ ನಮ್ಮ ಸ್ನೇಹಿತನ ಮನೆಗೆ ಬಾಗಿಲು ಹೊಡೆದ ನೌಶಾದ್ ಅಂತ ಸ್ನೇಹಿತ ಆಗಿದೆ. ಬಾಗಿಲು ತೆಗೆದಾಗ ಅವನು ಹೇಳಿದ, ನನಗೆ 3 ಜನ, 3ರಿಂದ 4 ಜನ ಚೂರಿ ಹಾಕಿ ಹೋಗಿದ್ದಾರೆ, ಹಾಗೆ ಸ್ನೇಹಿತ ಹೇಳಿದಾಗೆ ಒಂದು ರಕ್ತದ ಹಿಂದುಗಡೆ ರಕ್ತದಲ್ಲಿ ಮುಳುಗಿದ್ದ. ಮತ್ತು ಅವರು ಸೀದಾ ಹಾಸ್ಪಿಟಲ್ ತಗೊಂಡು ಹೋದರು. ಮತ್ತು ಅವನು ಅಂದರೆ ಈ ಇನ್ಸಿಡೆಂಟ್ ಆದ ವ್ಯಕ್ತಿ ಉಂಟಲ್ಲ, ಅವನು ಬೆಳಿಗ್ಗೆ 3, 3:30ಗೆಲ್ಲ ಮಾರ್ಕೆಟಿಗೆ ದಿನ ದುಡಿಲಿಕ್ಕೆ ಹೋಗುವವನು. ಅವನು ತುಂಬ ಅಮಾಯಕನಾಗಿದ್ದಾನೆ. ಅವನಿಗೆ ಯಾವುದೇ ವಿಷಯದಲ್ಲಿ, ಈ ಥರದ ವಿಷಯದಲ್ಲಿ ಅವನಿಗೆ ಗಮನ ಇರುವುದಿಲ್ಲ. ಆದರೂ ಅವನ ಮೇಲೆ ಅಟ್ಯಾಕ್ ಆಗಿದೆ ಅಂದರೆ ಅದು ತುಂಬ ಬೇಸರದ ಸಂಗತಿ. ದಿನ ದುಡಿಲಿಕ್ಕೆ ಹೋಗುದು ಅವನು. ಈ ಥರ ಭಾರಿ ಬೇಜಾರಾಗಿದೆ ನಮಗೆ. ನಮ್ಮ ಊರಿನವನೇ, ನಮ್ಮ ಸ್ನೇಹಿತನೇ ಆಗಿರುತ್ತಾನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.